ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರಾವಳಿಯನ್ನ ಗೆಲ್ಲೇಬೇಕು ಅಂತ ಹಠಕ್ಕೆ ಬಿದ್ದಿರ್ತಕ್ಕಂಥ ಕಾಂಗ್ರೆಸ್ ಅದಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಮಾಡ್ತಾ ಇದೆ. ಜೊತೆಗೆ ಏನಾದರೂ ಮಾಡಿ ಕರಾವಳಿಯನ್ನು ವಾಪಸ್ ಪಡ್ಕೋಬೇಕು. ಯಾಕೆಂದ್ರೆ ಕರಾವಳಿ ಸುಮಾರು 9 ಬಾರಿ ಸತತವಾಗಿ ಕಾಂಗ್ರೆಸ್ ಗೆದ್ದಿತ್ತು. 9 ಲೋಕಸಭಾ ಚುನಾವಣೆಗಳನ್ನು ಕಾಂಗ್ರೆಸ್ ಸುಲಭವಾಗಿ ಗೆದ್ದಿತ್ತು. ಆದರೆ ಧನಂಜಯ್ ಕುಮಾರ್ ನಂತರ ಕಾಂಗ್ರೆಸ್ಗೆ ಅಲ್ಲಿ ಗೆಲ್ಲಿಕ್ಕಾಗಿಲ್ಲ. ಸತತವಾಗಿ 8 ಬಾರಿ BJP ಗೆದ್ದಿದೆ. ಈ ಬಾರಿ ಏನಾಗುತ್ತೆ? ಕಟೀಲ್ ಅವ್ರಿಗೆ ಬಿ ಫಾರಂ ಸಿಗುತ್ತಾ? ಬಿ ಫಾರಂ ಸಿಕ್ಕಿದ್ರೆ ಕಟೀಲ್ ಅವ್ರು ಗೆಲ್ತಾರ? ಅಥವಾ ಕಾಂಗ್ರೆಸ್ ಈಗಾಗಲೇ ಒಬ್ಬ ಅಚ್ಚರಿ ಕ್ಯಾಂಡಿಡೇಟ್ನ ಆಗ್ತಾ ಇದೆ. ಕಾರಣ ಏನಂದ್ರೆ, ಇದುವರೆಗೆ ಎಲ್ಲರ ಇದರಲ್ಲಿ ಇದ್ದಿದ್ದು ಯಾರು ಅಂತಂದ್ರೆ ರಮಾನಾಥ ರೈ ನಿಲ್ಬೋದು, ಇಲ್ಲ ಅಂದ್ರೆ ನಿತಿನ್ ರೈ ಅವರು ಕ್ಯಾಂಡಿಡೇಟ್ ಆಗ್ಬೋದು, ಅದೂ ಇಲ್ಲ ಅಂತಂದ್ರೆ ವಿನಯ್ ಕುಮಾರ್ ಸೊರಕೆ ಕ್ಯಾಂಡಿಡೇಟ್ ಆಗ್ಬೋದು, ಇಲ್ಲ ಅಂದ್ರೆ ಖಾದರ್ ಆದ್ರೂ ಕ್ಯಾಂಡಿಡೇಟ್ ಆಗ್ಬೋದು. ಇಷ್ಟೆಲ್ಲ ಹೆಸರುಗಳಲ್ಲಿ ಓಡಾಡ್ತಾ ಇದ್ವು. ಖಾದರ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ರೆ ಗೆಲ್ತಾರೆ ಅನ್ನೋ ವಿಚಾರ ಕೂಡ ಕೇಳಿ ಬರ್ತಿತ್ತು. ಆದರೆ ಈ ಬಾರಿ ಅದೆಲ್ಲವಕ್ಕೂ ಬ್ರೇಕ್ ಹಾಕಿ ಹೊಸ ಮುಖವನ್ನ, ಅಚ್ಚರಿಯಾದಂಥ ಒಬ್ಬ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಹುಡುಕಿದೆ. ಸಿದ್ದರಾಮಯ್ಯ ಮತ್ತೆ DK Shivakumar ಜೊತೆಗೂಡಿ ಒಂದು ಹೊಸ ಕ್ಯಾಂಡಿಡೇಟ್ನ ಅಲ್ಲಿ ಸರ್ಚ್ ಮಾಡಿದ್ದಾರೆ. ಆ ಕ್ಯಾಂಡಿಡೇಟ್ ಬಂದ್ರೆ ನಿಜವಾಗ್ಲೂ ಭಾರತೀಯ ಜನತಾ ಪಕ್ಷ ಅಂದ್ರೆ ಕಟೀಲ್ ಅವರೇ ನಿಂತ್ಕೊಂಡ್ರೆ 100ಕ್ಕೆ 100 ಕಾಂಗ್ರೆಸ್ಗೆ ಲಾಭದಾಯಕ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ಯಾರವರು, ಯಾರ ಕ್ಯಾಂಡಿಡೇಟ್ ಎಲ್ಲವನ್ನ ನಿಮ್ದಿರ್ತಾ ಹೋಗ್ತಾರೆ. ಅದೆಲ್ಲಕ್ಕಿಂತ ಜೊತೆಗೆ ಇನ್ನೊಂದೇನಂತಂದ್ರೆ, BJPಯಲ್ಲಿ ಭಿನ್ನ ಮತದ ಹೊಗೆ ಆಡ್ತಾ ಇದೆ. ಭಿನ್ನ ಮತದ ಹೊಗೆ ಆಡ್ತಾ ಇದೆ ಅಲ್ಲಿ. ಒಂದ್ ಕಡೆ ಪುತ್ತಿಲ, ಮತ್ತೊಂದ್ ಕಡೆ ಪುತ್ತಿಲ ಏನಾದ್ರೂ ಮಾಡಿ ಹೊರಗಡೆ ಕರ್ಕೊಬರ್ಬೇಕು ಅಂತ ಸರ್ಕಸ್ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಸತ್ಯಜಿತ್ ಸೂರತ್ಕಲ್ ತಣ್ಣಗೆ ಮೇಲೇಳ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಭಿನ್ನ ಮತ ಅನ್ನೋದು BJP ಒಳಗಡೆ ಇವತ್ತು ಕಾಣಿಸ್ಕೊಳ್ತಾ ಇದೆ. ಜೊತೆಗೆ ಆಡಳಿತ ವಿರೋಧಿ ಅಲ್ಲ, ಇವೆಲ್ಲವನ್ನು ಮೀರಿ ಅಲ್ಲಿ ಕಟೀಲ್ ಅವರು ಗೆಲ್ಲಬೇಕಾಗ್ತದೆ. ಜೊತೆಗೆ ಕಾಂಗ್ರೆಸ್ನ ಈ ಕ್ಯಾಂಡಿಡೇಟ್ ಎಷ್ಟು ಸ್ಟ್ರಾಂಗ್, ಕಟೀಲ್ ಅವ್ರಿಗೆ ಯಾಕೆ ಆ ಕ್ಯಾಂಡಿಡೇಟ್ ಹಾಕಿದ್ರೆ ಕಷ್ಟ, ಎಲ್ಲವನ್ನ ನಿಮ್ಮ ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೆ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಕರಾವಳಿಯನ್ನ ಕಾಂಗ್ರೆಸ್ ಗೆಲ್ಲೇಬೇಕು ಈ ಬಾರಿ ಅಂತ ತೀರ್ಮಾನವನ್ನು ಕೈಗೊಂಡಿದೆ. ಹಾಗಾಗಿ ಮಧು ಬಂಗಾರಪ್ಪನ, ಈಡಿಗ ಸಮುದಾಯದ ಮಧು ಬಂಗಾರಪ್ಪ ಅವ್ರನ್ನ ಅಲ್ಲಿ ಉಸ್ತುವಾರಿಯನ್ನ, ಚುನಾವಣಾ ಉಸ್ತುವಾರಿಯನ್ನಾಗಿ ನೇಮಿಸಿದೆ. ಮಧು ಬಂಗಾರಪ್ಪ ಅವರು ಈಗಾಗಲೇ ಅಲ್ಲಿ ಆ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಮಾಡಿ ಅಭ್ಯರ್ಥಿ ಪಟ್ಟಿಗಳನ್ನ ಕೊಟ್ಟಿದ್ದಾರೆ. ಅದೆಲ್ಲ ಪಟ್ಟಿಯನ್ನು ಒಂದು ಕಡೆ ಇಟ್ಕೊಂಡು ಜೊತೆಗೆ ಹೊಸ ಮುಖಕ್ಕೆ ಮಣೆ ಹಾಕ್ಬೇಕು, ಈ ಬಾರಿ ಹೊಸ ಕ್ಯಾಂಡಿಡೇಟ್ನ ಆಯ್ಕೆ ಮಾಡಬೇಕು ಅಂತೇಳಿ DK Shivakumar ಮತ್ತು ಸಿದ್ದರಾಮಯ್ಯ ಒಂದು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಆ ಕ್ಯಾಂಡಿಡೇಟ್ ಏನಾದರೂ ಸಿದ್ದರಾಮಯ್ಯ ಫೈನಲ್ ಮಾಡಿ ಆ ಕ್ಯಾಂಡಿಡೇಟ್ ಹಾಕಿದರೆ ನಿಜಕ್ಕೂ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಟಫ್ ಕ್ಯಾಂಡಿಡೇಟ್, ಒಂದು ಟಫ್ ಫೈಟ್ನ ಕೊಡ್ತಕ್ಕಂಥ ಒಬ್ಬ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ದಂಗೆ ಆಗ್ತದೆ ವೀಕ್ಷಕರೇ. ಆದರೆ ಯಾರು ಆ ಕ್ಯಾಂಡಿಡೇಟ್ ಅಂತಂದರೆ ಪ್ರತಿಭಾ ಕುಳಾಯಿ ಇವರು ಇದೇನು ಅಂದರೆ ದಕ್ಷಿಣ ಕನ್ನಡದಲ್ಲಿ ಇವರು ಅಪರಿಚಿತರಲ್ಲ. ಏಕೆಂದರೆ 24x7 ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥವ್ರು, ಜನರ ಮಧ್ಯೆ ಇರ್ತಕ್ಕಂಥವ್ರು, ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥವ್ರು ಅಂದರೆ ಅದು ಪ್ರತಿಭಾ ಕುಳಾಯಿ. ಈಗಾಗಲೇ ಸುರತ್ಕಲ್ ಟೋಲ್ ವಿಚಾರದಲ್ಲಿ ತುಂಬ ಹೋರಾಟವನ್ನು ಮಾಡಿದರು. ಜೊತೆಗೆ ಅಲ್ಲಿ ಸ್ಥಳೀಯ RSS ಪತ್ರಕರ್ತರೊಬ್ಬರು ಅವ್ರನ್ನ ಹೀನಾಯವಾಗಿ ನಿಲ್ಲಿಸಿದ್ರು ಏನು ಸುರತ್ಕಲ್ ಟೋಲ್ ವಿಚಾರದಲ್ಲಿ. ಆದರೂ ಅದಕ್ಕೂ ಬಗ್ಗದ ಪ್ರತಿಭಾ ಕುಳಾಯಿ ಅವರಿಗೆ ನೇರವಾಗಿ ತಿರುಗೇಟು ಕೊಟ್ಟರು. ಜೊತೆಗೆ ಪತ್ರಕರ್ತ ಕದ್ದು ಕೂರುವಂಥ ಸ್ಥಿತಿಗೆ ತಂದು ನಿಲ್ಲಿಸಿದ್ರು. ಯಾರು? ಇದೇ ಪ್ರತಿಭಾ ಕುಳಾಯಿ ಅವರು. ಆ ಮಟ್ಟಕ್ಕೆ ಹೋರಾಟವನ್ನು ಮಾಡಿದ್ರು. ಯಾತಕ್ಕೆ ಅದರದ್ದು ಯಾರಿಗೂ ಇದರದ ಡೇರ್ ಅಂಡ್ ಡೆವಿಲ್ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು ಅಂದರೆ ಅದು ಪ್ರತಿಭಾ ಕುಳಾಯಿ. ಅಂತ ಪ್ರತಿಭಾ ಕುಳಾಯಿ ಅವರು ಈಗ ಕ್ಯಾಂಡಿಡೇಟ್ ಆದರೆ ಏನಾಗುತ್ತೆ ಕರಾವಳಿ? ಒಂದ್ ಕಡೆ ನಳಿನ್ ಕುಮಾರ್ ಕಟೀಲ್ ಏನಿದ್ದಾರೆ, ಕಟೀಲ್ ಮೇಲೆ ಆಡಳಿತ ವಿರೋಧಿ ಅಲೆ ಇದೆ. ಜೊತೆಗೆ ಏನು ಹಿಂದೂ ಕಾರ್ಯಕರ್ತರಿಗೆ ಕಟೀಲ್ನ ಕಂಡ್ರೆ ಆಗಲ್ಲ. ಹಿಂದೂ ಕಾರ್ಯಕರ್ತರು ಯಾರನ್ನ ಅವ್ರನ್ನ ಎತ್ತಿ ಗೆಲ್ಸಿ ನಿಲ್ಸಿದ್ರು, ಅದೇ ಕಾರ್ಯಕರ್ತರು ಇವತ್ತು ಕಟೀಲನ್ನು ವಿರೋಧಿಸ್ತಾ ಇದ್ದಾರೆ. ಕಟೀಲ್ ಅವ್ರಿಗೆ ಬಿ ಫಾರಂ ಸಿಕ್ಕಿದ್ರೆ ಹಿಂದೂ ಕಾರ್ಯಕರ್ತರೇನಿದ್ದಾರೆ ಯಾರೂ ಅವ್ರ ಪರವಾಗಿ ಕೆಲಸವನ್ನ ಮಾಡಲ್ಲ, ಯಾರೂ ಕೆಲಸವನ್ನ ಮಾಡಲ್ಲ. ಕಾರಣ ಏನಂದ್ರೆ ಕಟೀಲ್ ಅವರು ಆಡಿದಂಥ ಹಲವಾರು ಮಾತುಗಳು, ಜೊತೆಗೆ ಪ್ರವೀಣ್ ನೆಟ್ಟಾರ್ ಹತ್ಯೆ ಹಿಂದೆ, ನೆಟ್ಟಾರ್ ಹತ್ಯೆ ನಡೆದ ಸಂದರ್ಭದಲ್ಲಿ ಕಾರ್ಯಕರ್ತರು ಕಟೀಲ್ ಮೇಲೆ ಮುಗಿಬಿದ್ದದ್ದು, ಜೊತೆಗೆ ಆಗ ತೇಜಸ್ವಿ ಸೂರ್ಯ ಆಡಿದ ಮಾತುಗಳು, ಇವೆಲ್ಲವೂ ಕೂಡ ನಮ್ಮ ಸರ್ಕಾರ ಇದ್ರೆ ಕಲ್ಲೊಡಿಬೋದಿತ್ತು, ಇವತ್ತೇನ್ ಮಾಡ್ಲಿಕ್ಕಾಗ್ತದೆ, ಆಗೋಗಿದೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ ತೇಜಸ್ವಿ ಸೂರ್ಯ ಅವತ್ತು. ಹಾಗಾಗಿ ಹಿಂದೂ ಏನು ಅಪ್ಪಟ ಹಿಂದೂ, ನಾವೇನು ಹಿಂದೂ ಕಾರ್ಯಕರ್ತರು ಅಂತ ಯಾರನ್ನಾದ್ರು ನೋಡಬೇಕು ಅಂದ್ರೆ ಅದು ಕರಾವಳಿಗೆ ಹೋಗ್ಬೇಕು. ಏನೇ ಆದ್ರೂ ಕೂಡ ಹಿಂದುತ್ವದ ಪರವಾಗಿ ಸಿಡಿದು ನಿಲ್ತಕ್ಕಂಥ ಯುವಕರಿದ್ದಾರೆ, ಅಲ್ಲಿ ತನ್ನ ಪ್ರಾಣವನ್ನು ಕೊಡ್ತೀನಿ ಅಂತ ಮುಂದೆ ಬರ್ತಕ್ಕಂಥ ಯುವಕರಿದ್ದಾರೆ. ಅದಕ್ಕೆ ಹಲವಾರು ನಿದರ್ಶನಗಳಿವೆ. ನೆಟ್ಟಾರು ಇರ್ಬೋದು ಅಥವಾ ಕುಲಾಲ್ ಅವರು ಇರ್ಬೋದು, ಹೀಗೆ ಹಲವಾರು ಜನ ಅಲ್ಲಿ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ ಅದಕ್ಕೋಸ್ಕರ. ಅಂತಹ ಕಾರ್ಯಕರ್ತರು ಇವತ್ತು ಕಟೀಲ್ ಅವ್ರನ್ನ ವಿರೋಧಿಸ್ತಿದ್ದಾರೆ. ಯಾವುದೇ ಸಂದರ್ಭದಲ್ಲೂ ಕಟೀಲ್ ಅವರು ಅವ್ರ ಜೊತೆ ನಿಂತಿಲ್ಲ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದೇನಂದ್ರೆ, ಇದೇ ಕಟೀಲು ಮತ್ತೆ ಖಾದರ್ ಸಹೋದರ ನಡುವೆ ಒಂದು ರೀತಿ ಒಳ ಸಂಬಂಧ ಇದೆ. ಕಟೀಲ್ ಅವರು ಅವ್ರ ಜೊತೆ ಬಿಸ್ನೆಸ್ನ ಮಾಡ್ತಾರೆ ಅನ್ನೋ ಎಲ್ಲ ಮಾತುಗಳು ಕೇಳಿ ಬರ್ತಾ ಇದೆ. ಇವೆಲ್ಲವೂ ಕೂಡ ಅಲ್ಲಿ ಹಿಂದೂ ಕಾರ್ಯಕರ್ತರನ್ನ ಕೆರಳಿಸಿದೆ ಅಂತ ಹೇಳ್ಬೋದು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಒಂದು ಕಡೆ ಯಾರು ಪುತ್ತಿಲ, ಅರುಣ್ ಕುಮಾರ್ ಪುತ್ತಿಲ ಅವರು ಹಿಂದುತ್ವದ ನನಗೆ ಬೇಕೇ ಬೇಕು, ಬಿ ಫಾರಂ ಕೊಟ್ಟರೆ ಮಾತ್ರ ನಾನು ಕಾಂಪ್ರಮೈಸ್ ಆಗೋದು ಅಂತ ಕೂತಿದ್ದಾರೆ. ನನಗೆ MP ticket ಕೊಟ್ಟರೆ ನಾನು ಕಾಂಪ್ರಮೈಸ್ ಆಗ್ತೀನಿ ಅಂತ ಕೂತಿದ್ದಾರೆ. ಮತ್ತೊಂದು ಕಡೆ ಏನೋ ಮಾಡಿ ಅರುಣ್ ಕುಮಾರ್ ಪುತ್ತಿಲ ಅವ್ರನ್ನ ಒಳಗಡೆ ಕರ್ಕೊಂಬರೋಣ, ಕಾಂಪ್ರಮೈಸ್ ಮಾಡೋಣ ಅಂತ ಇವರಿದ್ರೆ, ಮತ್ತೊಂದು ಕಡೆ ಸತ್ಯಜಿತ್ ಸೂರತ್ಕಲ್. ಸತ್ಯಜಿತ್ ಸೂರತ್ಕಲ್ ಅವರು ನಾನೇ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂತ ಸ್ಥಿತಿಗೆ ಬಂದಿದ್ದಾರೆ ಈಗ. ಜೊತೆಗೆ ಹೇಗೆ ಅಂತಂದ್ರೆ, ಏನು ಹಿಂದುತ್ವದ ಕಾರ್ಯಕರ್ತರಿದ್ದಾರೆ, ಹಿಂದೂ ಕಾರ್ಯಕರ್ತರಿದ್ದಾರೆ, ಇವರೆಲ್ಲರೂ ಕೂಡ ಒಂದು ಅಭಿಯಾನವನ್ನೇ ಸ್ಟಾರ್ಟ್ ಮಾಡಿದ್ದಾರೆ ಅಲ್ಲಿ. ನಮ್ಮ ಅಭ್ಯರ್ಥಿ ಸತ್ಯಜಿತ್ ಸೂರತ್ಕಲ್ ಅಂತ ಪೋಸ್ಟರ್ಗಳನ್ನ ಹಾಕ್ತಿದ್ದಾರೆ ಫೇಸ್ಬುಕ್ ಅಲ್ಲಿ, ಮತ್ತೆ ಅವರ DPಯಲ್ಲಿ ನಮ್ಮ ಕ್ಯಾಂಡಿಡೇಟ್, ನಮ್ಮ ಅಭ್ಯರ್ಥಿ, ನಮ್ಮ MP ಅಭ್ಯರ್ಥಿ ಸತ್ಯಜಿತ್ ಸೂರತ್ಕಲ್ ಅಂತ ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಇದೆಲ್ಲವೂ ಕೂಡ ಕಟೀಲ್ ಅವರಿಗೆ ಬ್ಯಾಕ್ ಫೈರ್ ಆಗ್ತಕ್ಕಂಥದ್ದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಅದೇ ಸಂದರ್ಭದಲ್ಲಿ ಏನು ಇವರು ಪ್ರತಿಭಾ ಕುಳಾಯಿ ಅವರು ಕ್ಯಾಂಡಿಡೇಟ್ ಆದರೆ, ಅದು ಅಭ್ಯರ್ಥಿ ಆದರೆ ಕಾಂಗ್ರೆಸ್ಸಿಂದ ಯಾವ ಥರ ಹೆಲ್ಪ್ ಆಗುತ್ತೆ ಇವರಿಗೆ ನೋಡಿ. ಒಂದು ಇವ್ರದೇ ಸಮುದಾಯದ ಮತಗಳು 3 ಲಕ್ಷ ಚಿಲ್ಲರೆ ಮತಗಳು, 3,80,000ದಷ್ಟು ಮತಗಳು ಪ್ರತಿಭಾ ಕುಳಾಯಿ ಅವ್ರಿಗಿದ್ದಾವೆ. ಅಂದರೆ 3,80,000 ಮತಗಳು, ಬಿಲ್ಲವ ಸಮಾಜದ ಮತಗಳು 3,80,000ಕ್ಕಿಂತ ಹೆಚ್ಚಿದಾವೆ. ಅದ್ರ ಜೊತೆಗೆ ಮುಸ್ಲಿಂ ಮತಗಳು 3,90,000ಕ್ಕಿಂತ ಹೆಚ್ಚಿದಾವೆ. ಇನ್ನು ಅದೇ ರೀತಿ ಕ್ರೈಸ್ತ ಮತಗಳು 1.5 ಲಕ್ಷ ಇದ್ದಾವೆ. ಇಷ್ಟೆಲ್ಲ ಮತಗಳು ಕ್ರೋಢೀಕರಿಸಿ, ಜೊತೆಗೆ ಮಹಿಳಾ ಮತಗಳು, ಇವರು ಮಹಿಳೆಯಾಗಿ ನಮ್ಮ ಸಮುದಾಯದ ಮಹಿಳೆ ಒಬ್ಬರು ನಿಂತಿದ್ದಾರೆ, ಅವರ ಗೆಲುವಿಗೆ ನಾವೊಂದು ಸಹಕಾರ ನೀಡೋಣ ಅಂತ ಒಂದು ವೇಳೆ ಏನಾದರೂ ಬಿಲ್ಲವ ಸಮುದಾಯ ಹೊರಟಿದ್ದೇ ಆದರೆ, ಯೋಚನೆಯನ್ನ ಮಾಡಿದ್ದೇ ಆದರೆ, ನಿಜವಾಗಲೂ ಇಲ್ಲಿ ನಳಿನ್ ಕುಮಾರ್ ಕಟೀಲ್ ಗೆಲ್ಲೋದು ತುಂಬಾನೇ ಕಷ್ಟ ಆಗುತ್ತೆ. ಈ ಯೋಚನೆಯನ್ನ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ, DK Shivakumar ಅಚ್ಚರಿಯಾಗಿ ಪ್ರತಿಭಾ ಕುಳಾಯಿ ಅವರ ಹೆಸರನ್ನ ಹರಿಬಿಟ್ಟಿದೆ. ಒಂದು ವೇಳೆ ಪ್ರತಿಭಾ ಕುಳಾಯಿ ಕ್ಯಾಂಡಿಡೇಟ್ ಆದರೆ ಇದು ದಕ್ಷಿಣ ಕನ್ನಡದಲ್ಲಿ ಟಫ್ ಫೈಟ್ ಅನ್ನ ಕೊಡ್ತಕ್ಕಂಥ ಒಬ್ಬ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಕಣಕ್ಕಿಳಿಸ್ದಂಗೆ ಆಗ್ತದೆ. ಒಂದು ಕಡೆ ಜಾತಿಯ ಬಲ, ಜೊತೆಗೆ ಹೋರಾಟದ ಬಲ. ಇಡೀ ದಕ್ಷಿಣ ಕನ್ನಡದಲ್ಲಿ ನಾವು ತಗೊಂಡ್ರೆ ಮೊದಲ ಸ್ಥಾನದಲ್ಲಿ ಮುಸ್ಲಿಂ ಮತಗಳಿದ್ರೆ ಎರಡನೇ ಸ್ಥಾನದಲ್ಲಿ ಬಿಲ್ಲವ ಮತಗಳಿದಾವೆ. ಈ ಒಂದು ಬಿಲ್ಲವ ಮತಗಳು ಒಟ್ಟಾದ್ರೆ, ಅಂದ್ರೆ ಕರಾವಳಿಯಲ್ಲಿ ಇದು ಅಷ್ಟು ಸುಲಭವಾಗಿ ಆಗುತ್ತೆ ಅಂತಲೂ ಹೇಳಲಿಕ್ಕಾಗಲ್ಲ. ಕಾರಣ ಏನಂದ್ರೆ ಕರಾವಳಿಯಲ್ಲಿ ನಮಗೆ ತಿಳಿದ ಹಾಗೆ ಸಾಮಾನ್ಯವಾಗಿ ಅಲ್ಲಿ ಹಿಂದುತ್ವ ಅಷ್ಟೇ, ಜಾತಿ ಹೆಸರಲ್ಲಿ ಯಾವುದೇ ಕಾರಣಕ್ಕೂ ರಾಜಕಾರಣ ಆಗಲ್ಲ. ಅಲ್ಲಿ ಏನಿದ್ರು ಆಗದಿದ್ರೆ ಧರ್ಮದ ಹೆಸರಲ್ಲಿ ರಾಜಕಾರಣ ನಡೆಯುತ್ತೆ. ಹಾಗಾಗಿ ವೀಕ್ಷಕರು, ಎಲ್ಲವನ್ನೂ ಹಾಗೆ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಕಟೀಲೇ ಕ್ಯಾಂಡಿಡೇಟ್ ಆದರೆ ಈ ನಾವೀಗ ಏನು ಹೇಳಿದ್ವಿ ಇವೆಲ್ಲವೂ ವರ್ಕ್ ಆಗ್ತವೆ. ಆಮೇಲೆ ಜೊತೆಗೆ ಇನ್ನೊಂದೇನಂದ್ರೆ ಕಟೀಲ್ ಅವ್ರು ಹೇಳ್ತಕ್ಕಂಥ ಮಾತುಗಳು, ನೀವು ನಮ್ಮನ್ನ ಸ್ಕೂಲು ಕಾಲೇಜ್ ಬಗ್ಗೆ ಕೇಳಬೇಡಿ, ರಸ್ತೆ ಚರಂಡಿ ಬಗ್ಗೆ ಕೇಳಬೇಡಿ, ನೀವು ಕೇಳೋದಿದ್ರೆ ಲವ್ ಜಿಹಾದ್ ಬಗ್ಗೆ ಮಾತನಾಡಿ, ಅಭಿವೃದ್ಧಿ ಬಗ್ಗೆ ಮಾತನಾಡಬೇಡಿ ಅಂತ ಹೇಳಿದಂಥ ಹೇಳಿಕೆಗಳು ಇವೆಲ್ಲವೂ ಈಗ ಕೌಂಟ್ ಆಗ್ತಾ ಇದ್ದಾವೆ. ಜೊತೆಗೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಕೂಡ ಇಂಡೈರೆಕ್ಟ್ ಆಗಿ ಇವತ್ತು ಇವರನ್ನ ಯಾರು ಕಟೀಲ್ ಅವ್ರನ್ನ ವಿರೋಧಿಸ್ತಿದ್ದಾರೆ. ಇವೆಲ್ಲವೂ ಸೇರಿ ಜೊತೆಗೆ ಪ್ರತಿಭಾ ಕುಳಾಯಿಗೆ ಕೊಟ್ಟರೆ ಪ್ರತಿಭಾ ಕುಳಾಯಿ ಗಂಡ ಏನು ಪತಿ ಬಂದು, ಹಸ್ಬೆಂಡ್ ಬಂದು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು, ಇದು ಪ್ಲಸ್ ಆಗುತ್ತೆ ಅಲ್ಲಿ. ಹಾಗಾಗಿ ಒಂದು ವೇಳೆ ಇವೆಲ್ಲವೂ ವರ್ಕ್ ಆದರೆ ಕಾಂಗ್ರೆಸ್ ತನ್ನ ಪ್ರತಿಭಾ ಕುಳಾಯಿ ಅನ್ನೋ ಗುರಾಣಿಯನ್ನು ಬಳಸಿ ಯುದ್ಧವನ್ನ ಗೆಲ್ತಕ್ಕಂಥದ್ದು ಬಹುತೇಕ ಖಚಿತ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಟೋಟಲಿ BJP ಒಂದು ವೇಳೆ ಏನಾದರೂ ಕಟೀಲ್ ಅವರಿಗೆ ಈ ಸರಿ ಬಿ ಫಾರ್ಮ್ ಕೊಟ್ಟರೆ 100ಕ್ಕೆ 100 ಕಾಂಗ್ರೆಸ್ ಅಲ್ಲಿ ಗೆಲ್ಲುತ್ತೆ. ಗೆಲ್ಲುತ್ತೆ ಅನ್ನೋದಕ್ಕಿಂತ ಗೆಲ್ಲುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.